ವೀಕ್ಷಕರಿಗೆಲ್ಲ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮುಳುಗಾಯಿ ಎಣ್ಗಾಯಿ ಜೋಳದ ರೊಟ್ಟಿ ಹೇಗೆ ಮಾಡೋದು ಅನ್ನೋದು ಹೇಳ್ಕೊಡ್ತೇನೆ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ತೇನೆ. ಮೂರು ಸ್ಪೂನ್ ಎಣ್ಣೆ ಹಾಕಬೇಕು. ನೋಡಿರಿ, ಮುಳುಗಾಯಿ ತೊಗೊಂಡೇನೆ. ಮುಳು ಎಣ್ಣೆ ಕಾಯಿ ಮುಳುಗಾಯಿ ಈ ಥರ ಹಿಂಗೆ ಕಟ್ ಮಾಡ್ಕೊಂಬಿಡ್ಬೇಕು ಎಣ್ಗಾಯಿಗೆ. ನೋಡಿರಿ, ಹುಳ ಎಲ್ಲ ನೋಡಬೇಕು, ಹುಳ ಇದೆ ಇಲ್ಲ, ಚೆನ್ನಾಗಿ ಬರುತ್ತೆ ಎಣ್ಗಾಯಿ, ತುಂಬ ಟೇಸ್ಟಾಗಿರುತ್ತೆ. ಈ ಥರ ಹಿಂಗೆ ಕಟ್ ಮಾಡಬೇಕು. ಈಗ ಎಣ್ಣೆಯಲ್ಲಿ ಒಂದೊಂದಾಗಿ ಬಿಟ್ಬಿಡ್ಬೇಕು. ಹಿಂಗೆ ಸ್ವಲ್ಪ ಫ್ರೈ ಮಾಡಬೇಕು ಎಣ್ಣೆ ಒಳಗೆ. ಮುಳುಗಾಯಿ ಎಣ್ಗಾಯಿ ತುಂಬ ಟೇಸ್ಟಾಗಿ ಬರುತ್ತೆ ನೋಡಿರಿ. ಈ ಥರ ಒಂದು ಸ್ವಲ್ಪ ಎಣ್ಣೆಯಲ್ಲೆಲ್ಲ ಹುರ್ಕೊಂಡು ಫ್ರೈ ಮಾಡ್ಕೊಂಬಿಡ್ಬೇಕು. ಫ್ರೈ ಮಾಡಿದ ತಕ್ಷಣ ಒಂದು ಪ್ಲೇಟಿಗೆ ತಕೊಂಬಿಡೋಣ. ಚೆನ್ನಾಗಿ ಫ್ರೈ ಮಾಡಿರಿ, ಒಂದು ಮೂರು ನಿಮಿಷ ಫ್ರೈ ಮಾಡಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಣೆಯಲ್ಲೆಲ್ಲ ಫ್ರೈ ಮಾಡ್ಕೊಂಬಿಟ್ಟಾನೆ. ಇವಾಗ ಎಲ್ಲ ತೆಗೆದು ಹಿಡ್ಕೊಂಬಿಡೋಣ. ಒಂದು ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಸ್ವಲ್ಪನೇ ತೊಗೊಂಡೇನಿ. ಒಂದು ಬೆಳ್ಳುಳ್ಳಿ ಎಸಳು, ಕೊತ್ತಂಬರಿ, ಸಣ್ಣ ಸ್ಪೂನಷ್ಟು ಜೀರಿಗೆ, ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಹುರಿದಿಡ್ಕೊಂಡಿದ್ದೆ, ಶೇಂಗಾನ ಹಾಕ್ತಿದ್ದೀನಿ. ಇವಾಗ ಖಾರ ಪುಡಿ ಒಂದು ಸ್ಪೂನ್, ಒಂದರ್ಧ ಸ್ಪೂನ್ ಹಾಕ್ತೇನೆ. ಕಾಲು ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ ಇದನ್ನು. ನೋಡಿರಿ, ನೀರು ಬಿಸಿ ಮಾಡೋಕೆ ಇಟ್ಟು ಒಲೆ ಮೇಲೆ ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಒಂದು ಕಾಲು ಸ್ಪೂನು ಉಪ್ಪು ಹಾಕ್ಯನ. ಅದು ರೊಟ್ಟೆ ಮಾಡಲಿಕ್ಕೆ ಜಿಗುಟು ಮಾಡ್ಕೊಳಕ್ಕೆ ಹಂಗಾರೆ ತುಂಬ ಚೆನ್ನಾಗಿ ಬರುತ್ತೆ. ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಜೋಳದ ಹಿಟ್ಟು ಐತಲ್ಲ, ಹಿಂಗೆ ಹಾಂ ಇದ್ರೊಳಗೆ ಹಾಕ್ಬಿಡೋಣ ಮುದ್ದೆ ಮಾಡೋಕ್ಕೆ. ಮುದ್ದೆ ಮಾಡಲಿಕ್ಕೆ ನೀರು ಹಿಂಗೆ ಕುದಿಸ್ಬಿಟ್ಟು ಒಂಚೂರು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ರೊಟ್ಟೆ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ರೊಟ್ಟೆ ಅರಿಯಂಗಿಲ್ಲ, ಕಟ್ಟಾಗಂಗಿಲ್ಲ. ನಾವು ಎಷ್ಟು ಚೆನ್ನಾಗಿ ಜಿಗುಟು ಮಾಡ್ಕೊಂತವ ಅಷ್ಟು ಚೆನ್ನಾಗಿ ಜೋಳದ ರೊಟ್ಟೆ ತುಂಬ ಚೆನ್ನಾಗಿ ಬರುತ್ತೆ. ಜೋಳದ ರೊಟ್ಟೆ ಮಾಡೋದ್ರಿಂದ, ತಿನ್ನೋದ್ರಿಂದ ಹೆಲ್ದಿಯಾಗಿರ್ತೀವಿ, ಚೆನ್ನಾಗಿರುತ್ತೆ. ಶುಗರ್ ಪೇಷಂಟರಿಗೆ, ಕೆಲಸ ಮಾಡೋರಿಗೆ, ಅವರಿಗೆಲ್ಲ ಚೆನ್ನಾಗಿರುತ್ತೆ ಜೋಳದ ರೊಟ್ಟೆ. ನೋಡಿರಿ, ಈ ಥರ ಹಿಂಗೆ ಚೆನ್ನಾಗಿ ಜಿಗುಟು ಮಾಡ್ಕೋಬೇಕು. ಇವಾಗ ಇದು ತಣ್ಣಗಾಗಕ್ಕೆ ಇಟ್ಬಿಡೋಣ. ಮುಳುಗಾಯಿ ಎಣ್ಗಾಯಿ ಈಗ ರೆಡಿ ಮಾಡ್ಕೊಂಡಿದ್ದಲ್ಲ, ಇವಾಗ ಅದು ಒಗ್ಗರಣೆ ಹಾಕೋಣ. ನೋಡಿರಿ, ಎಣ್ಣೆ ಕಾದಿದೆ. ಇವಾಗ ಒಂದು ಈರುಳ್ಳಿ ತೊಗೊಂಡಿನಿ, ಸಣ್ಣ ಕಟ್ ಮಾಡ್ಕೊಂಡು ಇದು ಒಗ್ಗರಣೆ ಒಳಗೆ ಬೇಯಿಸ್ಬಿಡೋಣ. ನೋಡಿರಿ, ಈರುಳ್ಳಿ ಚೆನ್ನಾಗಿ ಹಿಂಗೆ ಫ್ರೈ ಮಾಡಬೇಕು, ಸಣ್ಣ ಕಟ್ ಮಾಡ್ಕೊಂಡು. ಇವಾಗ ಏನು ಮಸಾಲ ರುಬ್ಬಿಡ್ಕೊಂಡಿದ್ವಲ್ಲ, ಆ ಮಸಾಲೆ ಇದಕ್ಕೆ ಹಾಕ್ಬಿಡೋಣ. ಇವಾಗ ಆ ಮಸಾಲೆ ಇದಕ್ಕೆ ಹಾಕ್ಬಿಡೋಣ ರುಬ್ಬಿರೋದು. ನೋಡಿರಿ, ಈ ಥರ ಹಿಂಗೆ ಮಸಾಲೆ ಚೆನ್ನಾಗಿ ಇದು ಮಾಡಬೇಕು. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ, ನಿಮಗೆ ಯಾವ ಅದಕ್ಕೆ ಬೇಕು ಸ್ವಲ್ಪ ನೀರು ಹಾಕಿ ಮುಳುಗಾಯಿ ಎಣ್ಗಾಯಿಗೆ ತೆಳುವಾಗಿ ಮಾಡ್ಕೊಳ್ರಿ, ಗಟ್ಟಿ ಇದ್ದರೆ ಚೆನ್ನಾಗೆ. ನೋಡಿರಿ, ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇವೇನು ಮುಳುಗಾಯಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಇದ್ರೊಳಗೆ ಒಂದೊಂದಾಗೆ ಬಿಟ್ಬಿಡೋಣ. ಚೆನ್ನಾಗಿ ಬರುತ್ತೆ ಮುಳುಗಾಯಿ ಎಣ್ಗಾಯಿ ರೊಟ್ಟಿ ಜೊತೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ.
ಅದಕ್ಕೆ ಹುಣ್ಸೆಹಣ್ಣು ಹಾಕ್ಬೋದು. ನಾವು ಹುಣ್ಸೆಹಣ್ಣು ಬದಲಿ ನಾನು ಒಂದು ಟೊಮೊಟೊ ಈ ಥರ ಹಿಂಗೆ ನಾಲ್ಕು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ ಹುಣ್ಸೆಹಣ್ಣಿನ, ಇದು ಟೊಮೊಟೊ ಹುಣ್ಸೆಹಣ್ಣಿನ ಬದಲಿ. ಒಂದು ಸ್ವಲ್ಪ ಗುರಾಳ್ ಪುಡಿ ಹಾಕ್ಬಿಡೋಣ ಮೇಲೆ. ಇದನ್ನ ಸ್ವಲ್ಪ ಚೆನ್ನಾಗಿ ಮೇಲೆ ಕೆಳಗೆ ಮಾಡ್ಕೊಂಬಿಡ್ರಿ. ಮುಳುಗಾಯಿ ಎಣ್ಣೆ ಒಳಗೆ ಫ್ರೈ ಮಾಡಿದ್ವಲ್ಲ, ತುಂಬ ಬೇಗ ಬೇಯುತ್ತೆ. ಒಂದು ಐದು ನಿಮಿಷ ಇದು ಬೇಯೋ ಮಟ್ಟ ಅನ್ನೋದ್ರಾಗನೇ ಒಂದು ನಾವು ಅಷ್ಟೊತ್ತಿಗೆ ರೊಟ್ಟೆ ಮಾಡಿಬಿಡೋಣ. ನೋಡಿರಿ, ರೊಟ್ಟೆಗೆ ಜಿಗುಟ್ ಮಾಡ್ಕೊಂಡಿದ್ದೆಲ್ಲ ಈಗ ಇದು ಇದಕ್ಕೆ ಹಾಕ್ಬಿಟ್ಟು ಹಿಟ್ಟಾಕಿ ಕಲಿಸ್ಬಿಡೋಣ. ನೋಡಿರಿ, ಹಿಟ್ಟು ಇವಾಗ ನಾದ್ಕೊಂಬಿಡೋಣ ಚೆನ್ನಾಗಿ ರೊಟ್ಟೆ. ಅದಕ್ಕೆ ಚೆನ್ನಾಗಿ ನಾದ್ಕೊಂಬಿಡ್ಬೇಕು. ಇದು ಬಿಸಿ ಇದೆ ಅಲ್ಲ, ಸ್ವಲ್ಪ ಸ್ಪೂನಿಂದ ಹಿಂಗೆ ಅನ್ಬೇಕು. ಸ್ವಲ್ಪ ಬಿಸಿ ಕಮ್ಮಿ ಆಸಕ್ನ ಕೈ ಹಾಕಿ ನಾದ್ಬಿಡೋಣ. ನೋಡಿರಿ, ಹಿಂಗೆ ಸ್ವಲ್ಪ ಬಿಸಿ ಇದ್ದಂಗೆ ನಾದ್ಬಿಡಬೇಕು ಜೋಳದ ಹಿಟ್ಟು. ಚೆನ್ನಾಗ ತರಿ ತರಿಯಾಗಿ ಜೋಳ ತಳ್ಳಗೆ ಬರುತ್ತೆ ರೊಟ್ಟಿ. ನಾವು ಹೆಂಗೆ ನಾದ್ತೇವೆ ಹಂಗೆ ರೊಟ್ಟಿ ಬರುತ್ತೆ. ನೋಡಿರಿ, ಈ ಥರ ನಾದ್ಕೊಂಡನೆ ಒಂದು ಸ್ವಲ್ಪ ನೀರು ಹಾಕಿ ನಾದ್ಕೊಂಬಿಡೋಣ. ನೋಡಿರಿ, ನೀರು ಹಾಕಿ ಚೆನ್ನಾಗಿ ಈ ಥರ ನಾದ್ಬಿಡ್ರಿ. ಹಿಂಗೆ ಸ್ವಲ್ಪ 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 ನೀರು ಹಾಕಿ ಹದವಾಗಿ ನೋಡ್ಕೊಂಡು ನೀರು ಹಾಕ್ಯಳ್ರಿ. ನೀರು ಹಾಕಿ ನಾದಾಗಿಂದ ಈ ಥರ ಆಗಿದೆ ಜೋಳದ ಹಿಟ್ಟಿಂದು. ಬಾ ಇವಾಗ ಸಣ್ಣ ಸಣ್ಣ ಉಂಡೆ ತಗೊಂಡು ನಮಗೆ ಯಾವದಕ್ಕೆ ಬೇಕು ಆ ಉಂಡೆ ತಗೊಂಡು ಇದನ್ನು ಚೆನ್ನಾಗಿ ಈ ಥರ ನಾದ್ಕೊಂಬಿಡ್ಬೇಕು. ಅದನ್ನು ಒಂದೊಂದೇ ಒಂದೊಂದೇ ಉಂಡೆ ತಗೊಂಡು ಈ ಥರ ನಾದಬೇಕು. ಚೆನ್ನಾಗಿ ಟೇಸ್ಟ್ ಇದು ತಳ್ಳು ಬರುತ್ತೆ. ನೋಡಿರಿ, ಈ ಥರ ಹಿಂಗೆ ಸಣ್ಣ ಉಂಡೆ ಮಾಡಿ ಸ್ವಲ್ಪ ಹಿಟ್ಟಾಕಿ ಫಸ್ಟು ಹಿಂಗೆ ಕೈಯಿಂದ ತಟ್ಕೊಂಬಿಡ್ಬೇಕು. ಲಟಸರ ಆದರೆ ಕೈಯಿಂದಲೇ ತಟ್ಟುತ್ತವೆ ಅಂದರೆ ಕೈಯಿಂದಲೇ ತಟ್ಬೋದು. ಜೋಳದ ರೊಟ್ಟೆ ತುಂಬ ಚೆನ್ನಾಗಿ ಬರುತ್ತೆ ಮುಳುಗಾಯಿ ಎಣ್ಗಾಯಿ ಜೊತೆಗೆ. ಎಲ್ದಿಯಾಗಿರುತ್ತೆ. ಶುಗರ್ ಪೇಷಂಟ್ನವರಿಗೆ, ಎಲ್ದಿಯಾಗಿ ಕೆಲ್ಸಕ್ಕೆ ಹೋದವ್ರಿಗೆ ಎಲ್ಲರಿಗೂ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು ಜೋಳದ ರೊಟ್ಟಿ. ನೋಡಿರಿ, ನಾನು ಈ ನಾನು ಈ ಥರ ಹಿಂಗೆ ಸಣ್ಣದಾಗಿ ಕೈಯಿಂದ ತಟ್ಕೊಂಡೀನಿ. ಇವಾಗ ಲಟ್ಟಿಸ್ಬಿಡ್ತೇನೆ. ನೋಡಿರಿ, ಲಟ್ಟಿಸಿದ್ರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಜೋಳದ ರೊಟ್ಟೆ, ಚೆನ್ನಾಗಿ ಬಂದಿದೆ. ಇವಾಗ ಒಂದೊಂದಾಗಿ ತೆಗೆದು ಬೇಯಿಸ್ಬಿಡೋಣ. ನೋಡಿರಿ, ರೊಟ್ಟೆನ ಈ ಥರ ಹಿಂಗೆ ಹಾಕ್ಬಿಟ್ಟು ತಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇದಕ್ಕೆ ಒಂದು ಕಾಟನ್ ಬಟ್ಟೆ ಸಿಗುತ್ತಲ್ಲ ಮೆತ್ತಂದು, ಆ ಬಟ್ಟೆ ತಗೊಂಡು ಸ್ವಲ್ಪ ಹಿಂಗೆ ರೊಟ್ಟೆಗೆ ಹಚ್ಬಿಡ್ಬೇಕು ನೀರು. ಈ ಥರ ಬರಬೇಕು. ಗುಳೆ ಗುಳೆ ಬಂದ ಸಕ್ನ ಹಿಂಗೆ ತಿರುವಿ ಹಾಕ್ಬಿಡ್ಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ಥರ ಹಿಂಗೆ ನೆಲ್ಲ ಹಗುರಕ್ಕೆ ಹಿಂಗೆ ತಿರುಗಿಸ್ಬೇಕು. ಯಾವ್ಯಾವ ಕಡೆ ಸೈಡ್ ಯಾವ ಥರ ಬೇಯಬೇಕು ಅನ್ನೋದು ಹಿಂಗೆ ತಿರುಗಿಸಿ ಒಂದು ಬಟ್ಟೆ ತಗೊಂಡು ನಿಧಾನಕ್ಕೆ ಪ್ರೆಸ್ ಮಾಡಬೇಕು. ರೊಟ್ಟೆ ತುಂಬ ಚೆನ್ನಾಗಿ ಬೇಯುತ್ತೆ, ಉಬ್ಬುತ್ತೆ.
ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ Jolada rotti, ತುಂಬ ಚೆನ್ನಾಗಿ ಬಂದಿದೆ. ಹಾಂ, ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ, ಫುಲ್ ಉಬ್ಬಿದೆ. ಇವಾಗ ಇವಾಗೆ ಪ್ಲೇಟಿಗೆ ಸರ್ವ್ ಮಾಡಿಬಿಡೋಣ. ನೋಡಿರಿ, ಮುಳುಗಾಯಿ ಎಣ್ಗಾಯಿ ರೊಟ್ಟೆ ಮಾಡೋಕ್ಕಿಂತ ಮೊದಲಾಗೆ ಇಟ್ಟೋಗಿದ್ವಾ, ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಮುಳುಗಾಯಿ ಎಣ್ಗಾಯಿ ರಸನೂ ಎಷ್ಟು ಚೆನ್ನಾಗಿದೆ ಜೋಳದ ರೊಟ್ಟಿ ಜೊತೆ ಕಾಂಬಿನೇಷನ್ ಆಗಿ. ನಮ್ಮ ಚಾನಲಿಗೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಎಲ್ದಿ ಆಗಿರೋ ಫುಡ್ಡು ಮನೆಯಲ್ಲೇ ಮಾಡ್ಕೊಳ್ರಿ. ವೀಕ್ಷಕರೇ, ಜೋಳದ ರೊಟ್ಟೆ ಮುಳುಗಾಯಿ ಎಣ್ಗಾಯಿ ತುಂಬ ಚೆನ್ನಾಗಿ ಬಂದಿದೆ. ಅದ ನೋಡಿರಿ, ಜೋಳದ ರೊಟ್ಟೆ ಎಷ್ಟು ತಳ್ಳು ಬಂದಿದೆ. ಹಾಂ, ಮುಳುಗಾಯಿ ಎಣ್ಗಾಯಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲಿಗೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ.